ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗಿ ರಾಜ್ಯ ಮತ್ತು ರಾಜಧಾನಿಯಲ್ಲಿ ಮಳೆಯ ಕಾರ್ಮೋಡ ಕವಿದಿದೆ. ಇನ್ನು ಬೆಂಗಳೂರು ವೆದರ್ ಅಂತೂ ಫುಲ್ ಕೂಲ್ ಕೂಲ್ ಆಗಿದ್ದು ಮಿನಿ ಊಟಿಯಾಗಿ ಬದಲಾಗಿದೆ.
ಮಧ್ಯಾಹ್ನ ಸೂರ್ಯ ನೆತ್ತಿಗೇರಿದ್ರೂ ಮೋಡ ಮುಸುಕಿದ ವಾತಾವರಣ. ಬಂಗಾಳಕೊಲ್ಲಿಯಲ್ಲಿ ಉಂಟಾದ ವಾಯುಭಾರ ಕುಸಿತ ಬೆಂಗಳೂರಲ್ಲಿ ಥಂಡ ಥಂಡ ಕೂಲ್ ಕೂಲ್ ವಾತಾವರಣ ಸೃಷ್ಟಿಸಿದೆ. ಏಕಾಏಕಿ ವಿಪರೀತ ಚಳಿಗೆ ಜನ ಗಡಗಡ ನಡುಗ್ತಿದ್ದಾರೆ. ವಾಯುಭಾರ ಕುಸಿತಕ್ಕೆ ಬೆಂಗಳೂರು ಕೂಲ್ ಕೂಲ್. ನಗರದ ಜನರಿಗೆ ಇನ್ನು ಮೂರು ದಿನ ಕಾಡಲಿದೆ ಚಳಿ. ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾಗಿ ಬೆಂಗಳೂರು ಥಂಡ ಹೊಡೆದಿದೆ. ಸರಾಸರಿ ತಾಪಮಾನ ಹತ್ತೊಂಬತ್ತು ಡಿಗ್ರಿ ಇಳಿಕೆಯಾಗಿದೆ. ಹಗಲು ಹೊತ್ತಿನಲ್ಲೇ ಕತ್ತಲು ಕವಿದಂತ ವಾತಾವರಣ ಕಂಡುಬರ್ತಿದೆ. ರಾಜಧಾನಿಯಲ್ಲಿ ಮೂರು ದಿನ ಮಳೆ ಮುನ್ಸೂಚನೆ ಕೂಡ ನೀಡಲಾಗಿದೆ. ದಕ್ಷಿಣ ಒಳನಾಡು, ಉತ್ತರ ಒಳನಾಡು, ಕರಾವಳಿಗೂ ಮಳೆ ಮುನ್ಸೂಚನೆ ನೀಡಲಾಗಿದೆ. ಚಳಿಗಾಲ ಆರಂಭವಾಗ್ತಿರೋದ್ರಿಂದ ಸಹಜವಾಗಿಯೇ ಚಳಿ ಇರುತ್ತೆ. ಆದರೆ ಹವಾಮಾನ ವೈಪರೀತ್ಯ ಕಾರಣ ಬೆಂಗಳೂರಿನಲ್ಲಿ ಇನ್ನೂ ಮೂರು ದಿನ ಮೈ ಕೊರೆಯುವಂತ ಚಳಿ ಇರಲಿದೆಯಂತೆ.
ಬಂಗಾಳ ಉಪಸಾಗರದ ಆಗ್ನೇಯ ಭಾಗದಲ್ಲಿ ಲೋ ಪ್ರೆಷರ್ ಸಿಸ್ಟಮ್ ಆಗಿದೆ. ಮುಂದೆ ತೀವ್ರಗೊಂಡು ಡಿಪ್ರೆಷನ್ ಕೂಡ ಆಗಿದೆ. ಮುಂದೆ ಅದು ಡೀಪ್ ಡಿಪ್ರೆಷನ್ ಆಗಿ ಸೈಕ್ಲೋನ್ ಆಗುವ ನಿರೀಕ್ಷಣೆ ಕೂಡ ಇದೆ. ಇದರ ಪ್ರಭಾವದಿಂದ ಕರ್ನಾಟಕದ ದಕ್ಷಿಣ ಒಳನಾಡಿನ ಕೆಲವು ಜಿಲ್ಲೆಗಳಲ್ಲಿ ಹಗುರವಾಗಿ ಅಲ್ಲಲ್ಲಿ ಮಳೆಯಾಗುವ ಸಾಧ್ಯತೆ ಐತಿ.
ವಿಪರೀತ ಚಳಿಯಿಂದ ಜ್ವರ, ಕೆಮ್ಮು, ಶೀತದಂಥ ಕಾಯಿಲೆಗಳು ಬಾಧಿಸಲಿದ್ದು ಆರೋಗ್ಯದ ಬಗ್ಗೆ ನಿಗಾ ಇಡುವಂತೆ ತಜ್ಞರು ಎಚ್ಚರಿಸಿದ್ದಾರೆ.
ಇದು ಪ್ರಮುಖವಾಗಿ ಕೆಮ್ಮು, ನೆಗಡಿ ಮತ್ತು ಕೆಲವೊಮ್ಮೆ ಜ್ವರನೂ ಬರ್ಬೋದು. ಕೆಲವೊಮ್ಮೆ ಉಸಿರಾಟದ ಸಮಸ್ಯೆ ಇರೋರಿಗೆ ಇದು ಒಂದು ಸ್ವಲ್ಪ ಸಮಸ್ಯೆ ಆಗುತ್ತೆ.
ವಾಯುಭಾರ ಕುಸಿತದಿಂದ ಚೆನ್ನೈನಲ್ಲಿ ಭಾರೀ ಮಳೆ. ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಸಂಭವಿಸಿದ್ದು ಅತ ಚೆನ್ನೈನಲ್ಲಿ ಭಾರೀ ಮಳೆಯಾಗ್ತಿದೆ. ಜೊತೆಗೆ ದಟ್ಟವಾದ ಮಂಜು ಆವರಿಸಿದ್ದು ರಸ್ತೆಗಳು ಕಾಣದಾಗಿವೆ. ರಾಮನಾಥಪುರಂ, ತಿರುಚಿರಾಪಳ್ಳಿ, ಪೆರಂಬದೂರು, ಕಲ್ಲಕುರ್ಚಿ ಮತ್ತು ಚಂಗಲ್ಪಟ್ಟು ಜಿಲ್ಲೆಗಳಿಗೆ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. Purnima, T V nine, Bengaluru.